Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಬೆಂಡೆಕಾಯ್ದೊಂದು ಸ್ವಲ್ಪ ವೆರೈಟಿಯಾಗಿ ಒಂದು ಪಲ್ಯ ಮಾಡ್ತೇನೆ. ನಮಗೆ ಅನ್ನಕ್ಕೂ ಲಾಯ್ಕ್ ಆಗುತ್ತೆ, ಚಪಾತಿಗೂ ಸಹ ಎಲ್ಲ ಲಾಯ್ಕ್ ಆಗುತ್ತೆ ಫ್ರೆಂಡ್ಸ್. ನಮಗೆ ಮಧುಮೇಹಿಗಳಿಗೆ ಸಹ ಒಳ್ಳೇದು ಫ್ರೆಂಡ್ಸು, ಜೀರ್ಣಶಕ್ತಿಗೆ ಒಳ್ಳೆಯದು, ಹೃದಯದ ಆರೋಗ್ಯಕ್ಕೆ ಸಹ ಒಳ್ಳೆಯದು ಫ್ರೆಂಡ್ಸು. ಮೇಯ್ನ್ ಮಲಬದ್ಧತೆಗಂತೂ ತುಂಬ ಒಳ್ಳೆಯದು, ರಕ್ತದೊತ್ತಡ ಸಹ ನಿಯಂತ್ರಿಸುತ್ತೆ ಫ್ರೆಂಡ್ಸ್. ಕೂದಲು ನಮ್ಮ ಮೇಯ್ನ್ ಕೂದಲಿಗೆ ತುಂಬ ಒಳ್ಳೆಯದು. ಹಾಗೆ ಇಷ್ಟು ಪ್ರಯೋಜನಗಳುಳ್ಳ ಈ ಬೆಂಡೆಕಾಯಿ ನಾವು ಯಾವಾಗ ತಿಂತಾಯಿದ್ರೆ ಒಳ್ಳೆಯದಲ್ಲ ಫ್ರೆಂಡ್ಸ್. ಹಾಗೆ ಇದರದ್ದೊಂದು ಪಲ್ಯ ಮಾಡಿ ತೋರಿಸ್ತೆ ನೋಡಿ ಫ್ರೆಂಡ್ಸ್. ಫಸ್ಟಿಗೆ ನಾನು ನೋಡಿ ಫ್ರೆಂಡ್ಸ್, ಫಸ್ಟ್ ಒಣಮೆಣಸು ಹಾಕೊಂಡೆ, ಒಂದು ಕಾಲು ಚಮಚ ಪೆಪ್ಪರ್, ಒಂದು ಕಾಲು ಚಮಚ ಬಡೆ ಸೊಪ್ಪು, ಒಂದು ಇಂಚು ಶುಂಠಿ, ಒಂದು ಎಂಟು ಹತ್ತು ಬೆಳ್ಳುಳ್ಳಿ, ಒಂದು ಟೀ ಸ್ಪೂನ್ ಜೀರಿಗೆ, ಒಂದೂವರೆ ಟೇಬಲ್ ಸ್ಪೂನು ನಾನು ಸ್ವಲ್ಪ ಬೇಗ ನೆನೆಸಿಟ್ಕೊಂಡೆ ಫ್ರೆಂಡ್ಸ್ ಗಸಗಸೆ, ಇದನ್ನು ಹಾಕ್ಕೊತ ಇದ್ದೆ. ಇದನ್ನು ಫಸ್ಟ್ ಪೇಸ್ಟ್ ಮಾಡ್ಕೊಂಡು ಬರ್ತೆ ಫ್ರೆಂಡ್ಸ್. ಈ ಬೆಂಡೆಕಾಯಿ ಹೋಳು ಮಾಡ್ಕೊಂಡಿದ್ದೆ, ಇದಕ್ಕೆ ಮಸಾಲೆ ಮಿಕ್ಸ್ ಮಾಡ್ಕೊಂಡು ಬಿಡುವ ಫ್ರೆಂಡ್ಸ್. ಹೀಗೆ ಫ್ರೆಂಡ್ಸ್ ಒಂಚೂರು ಎಣ್ಣೆ ಹಾಕೊಂಬ ಪಲ್ಯಕ್ಕೆ ಬೇಕಾದಷ್ಟು. ನೋಡಿ ಸಾಸಿವೆ ಹಾಕ್ಯಂತ ಇದ್ದೆ. ಹಾಗೆ ಒಂದೆರಡು ನೀರುಳ್ಳಿ ಕೊಚ್ಚಿಟ್ಕೊಂಡಿದ್ದೆ ಫ್ರೆಂಡ್ಸ್, ಅದನ್ನು ಹಾಕ್ಯಂತ ಇದ್ದೆ. ಬೇವನ್ನೆಲ್ಲ ಕತ್ತರಿಸಿದ ಹಾಕೊಂಡಿದ್ದೆ. ಹೆಚ್ಚೇನು ರೋಸ್ಟ್ ಆಗಬೇಕಂತಿಲ್ಲ, ಸ್ವಲ್ಪ ಹಸಿ ವಾಸನೆ ಲಾಯ್ಕ ಫ್ರೆಂಡ್ಸ್ ಈ ಪಲ್ಯಕ್ಕೆ. ಅದಕ್ಕೆ ಬೇಕಾದಷ್ಟು ಉಪ್ಪು, ಒಂಚೂರು ಅರಿಶಿನ ಮತ್ತು ಫ್ರೆಂಡ್ಸ್ ಹಾಕೊಂಬ ಇದನ್ನು ಹೋಳನ್ನು ಸ್ವಲ್ಪ ನೀರು ಸಹ ಹಾಕೊಂಡು ಬಿಡುವ ಫ್ರೆಂಡ್ಸ್ ಒಂಚೂರು. ಸ್ವಲ್ಪ ಹೀಗೆ ಹುರಿಕೊಳ್ಕೊಂಬ. ಹುಣಸೆ ಹುಳಿ ನೀರು ಹಾಕೊಳ್ಬೋದು, ಅಥವಾ ನಾನಿಲ್ಲಿ ನೋಡಿ ಮಾವಿನಕಾಯಿ ಎಲ್ಲ ಸೀಸನ್ ಅಲ್ಲ ಈಗ, ಆದಷ್ಟು ನಾವು ಹುಣಸೆ ಹುಳಿ ಅವಾಯ್ಡ್ ಮಾಡದೆ ಒಳ್ಳೇದು ಫ್ರೆಂಡ್ಸ್. ಮಾವಿನಕಾಯಿ ಇರುವಾಗ ಅದನ್ನೇ ನಾನು ನೋಡಿ ಒಂಚೂರು ತುರಿದು ಹಾಕೊಂಡು ಬಿಡ್ತಾ ಇದ್ದೆ ಒಂದು ಸ್ವಲ್ಪ. ನೋಡಿ ಫ್ರೆಂಡ್ಸ್, ಹೀಗೆ ತುರಿದು ಹಾಕೊಂಡಿದೆ, ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಬಿಡುವ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಹೈ ಫ್ಲೇಮಲ್ಲಿ ಹೀಗೆ ರೋಸ್ಟ್ ಮಾಡಿಬಿಟ್ರೆ ನೋಡಿ ನೋಡಿ ಎಲ್ಲ ಹೋಯ್ತು. ಈಗ ನೋಡಿ ಅಂಶ ಎಲ್ಲ ಹೋಯ್ತು ನೋಡಿ. ಈಗ ಒಂಚೂರು ಇದು ಬೇಯಿಸುವಷ್ಟು ಒಂದು ಸಣ್ಣ ಬೆಂಕಲ್ಲಿ ಮುಚ್ಚಿಟ್ಕೊಂಡು ಬಿಡುವ ಫ್ರೆಂಡ್ಸ್ ಒಂದ್ಸಲ. ನಿಮಿಷ ಈಗ ಮುಚ್ಚಿಡುವ ಫ್ರೆಂಡ್ಸ್. ಹೀಗೆ ನೋಡಿ ಫ್ರೆಂಡ್ಸ್, ನೋಡುವ ಈಗ ಒಂದು ಎರಡು ಮೂರು ಸಲ ಬಾಯಿ ಮುಚ್ಚಲು ತೆಗೆದು ರೋಸ್ಟ್ ಮಾಡ್ತಾ ಇಕ್ಕಂತೆ ಫ್ರೆಂಡ್ಸ್. ನೋಡಿ ಲಾಯ್ಕ್ ರೋಸ್ಟ್ ಆಯ್ತು. ಈಗ ಬೆಂಡೆಕಾಯಿ ಸಹ ಬೆಂದಾಯ್ತು. ಎಳತ್ತ ಬೆಂಡೆಕಾಯಿ ಕೊಯ್ದದ್ದು, ಗಾರ್ಡನಿಂದ ಕೊಯ್ಕೊಂಬಂದದ್ದು ಮಾಡಿದ್ದು ಫ್ರೆಂಡ್ಸ್. ಹಾಗಾಗಿ ಹೈ ಕ್ಲಾಸ್ ಆಗಿದೆ. ಫ್ರೆಶ್ ತರಕಾರಿ ಹಾಕಕ್ಕೆ ತುಂಬ ರುಚಿ ಫ್ರೆಂಡ್ಸ್. ಈಗ ಬೌಲ್ ಟ್ರಾನ್ಸ್ಫರ್ ಮಾಡ್ಕೊಂಡ ಬೌಲ್ ಹಾಕಂತ ಇದ್ದೆ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಬೆಂಡಿ ಮಸಾಲ ರೆಡಿಯಾಗಿದೆ. ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ಊಟದೊಟ್ಟಿಗೆ ಅನ್ನಕ್ಕೆ ತುಪ್ಪ ಹಾಕಿ ಊಟ ಮಾಡೋಕ್ಕೆ, ಚಪಾತಿಗೆ ಎಲ್ಲದಕ್ಕೂ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮರೆಯಬೇಡಿ. Thank you.